Hi hello everyone, welcome back to Suchitra lifestyle. ನಾನು ಇವತ್ತು ನಮ್ಮ ಕಸಿನ್ ಅವರ ಮದುವೆ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಸ್ಯಾಟರ್ಡೆ ಮಾರ್ನಿಂಗ್ ಫೈವ್ ತರ್ಟಿ ಅಷ್ಟೊತ್ತಿಗೆ ನಾನು ಎದ್ದು ಸ್ನಾನ ಮಾಡ್ಕೊಂಡಿದ್ದೀನಿ. ನಿಜ ಹೇಳಬೇಕಂದ್ರೆ ಇನ್ನೂ ಬೇಗ ಎದ್ದೊಳ್ಬೇಕಿತ್ತು, ಬಟ್ ಅಲಾರಾಮ್ ಇಟ್ಟಿದ್ದೆ. ಅದೇನು ಸೌಂಡ್ ನನಗೆ ಚೆನ್ನಾಗಿ ನಿದ್ದೆ ಬಂದಿದೆ, ಸೌಂಡಿಗೆ ಸ್ವಲ್ಪನೂ ಕೂಡ ಕೇಳಿಸ್ಲಿಲ್ಲ. ಎಚ್ಚರ ಆಗಿ ನೋಡಿದ್ರೆ ಫೈವ್ ತರ್ಟಿ ಆಗಿತ್ತು. ಸರಿ ಬೇಗ ಟೈಮ್ ಆಗಿದೆ ಅಂತ ಗಡಿಬಿಡಿಯಲ್ಲಿ ಹೋಗಿ ಬೇಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಕ್ಕಳನ್ನೂ ರೆಡಿ ಮಾಡಿಸ್ಬೇಕು.
Hi hello friends, welcome back to Suchitra lifestyle. ಈಗ ಬೆಳಗ್ಗೆ ಟೈಮ್ ಬಂದು ಸೆವೆನ್ ಆಗಿದೆ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಕಸಿನ್ದು ಮದುವೆ ಇದೆ. ಅಂದರೆ ಸ್ಯಾಟರ್ಡೆ ಸಂಡೇ, ಸಂಡೇ ನಾಳೆ ಮುಹೂರ್ತ. ಇವತ್ತು ಬೆಳಗ್ಗೆ ಬಂದುಬಿಟ್ಟು ನಮ್ಮ ಊರಿಗೆ ಹೋಗ್ಬಿಟ್ಟು ಅಲ್ಲೇ ಅರಿಶಿನ ಶಾಸ್ತ್ರ ಇರುತ್ತೆ, ಅದನ್ನು ಮಾಡಿ ಅಲ್ಲಿಂದ ನೈಟು ಚೌಟ್ರಿಗೆ, ಮತ್ತು ನಾಳೆ ಬೆಳಗ್ಗೆ ಮುಹೂರ್ತ. ರೆಡಿಯಾಗಿದ್ದೀವಾ?
ಹ್ಞೂ.
ಎಲ್ಲಿಗೆ ಹೋಗೋದು?
ಐಟಲ್ಲಿ.
ಏನಕ್ಕೆ?
ಏನಕ್ಕಂದ್ರೆ ಶ್ವೇತಾ ಅಂತಿರು ಮದುವೆ ಐತಲ್ಲ.
ಹಾಂ, ಆಂಟಿ ಮದುವೆ, ಹಾಗಾಗಿ ರೆಡಿ ಆಗಿದೆ. ಬೆಳಗ್ಗೆ ಬೇಗ ಬಿಡೋಣ ಅಂದ್ಕೊಂಡ್ವಿ, ಬಟ್ ಸೆವೆನ್ ತರ್ಟಿನೇ ಆಗೋಯ್ತು ಟೈಮು. ಅಲಾರಾಮ್ ಇಟ್ಟಿದ್ದೀನಿ ಫೈವ್ಗೆ, ಯಾಕೋ ಗೊತ್ತಿಲ್ಲ ಅಲಾರಾಮ್ ಸೌಂಡೇ ಆಗಿಲ್ಲ. ಅದೇನು ಆನಲ್ಲೇ ಇದೆ, ಬಟ್ ಏನು ಅಂತ ಅರ್ಥ ಆಗಲಿಲ್ಲ. ಮತ್ತು ನಾನು ಸರಿ ಅಂತ ಎಚ್ಚರ ಆಗಿ ನೋಡಿದ್ರೆ ಫೈವ್ ತರ್ಟಿ ಆಗಿತ್ತು. ಇನ್ನು ಟೈಮ್ ಆಯ್ತಲ್ಲ ಅಂತ ಬೇಗ ಬೇಗ ಎದ್ದು ಸ್ನಾನ ಮಾಡಿ ಮಕ್ಳಿಗೆ ರೆಡಿ ಮಾಡಿಸಿದ್ದೀನಿ. ನಾನು ಕೂಡ ಇನ್ನೂ <laughs> ರೆಡಿ ಆಗ್ತಾಯಿದ್ದೀನಿ, ಅರ್ಧಂಬರ್ಧ ಆಗಿದೆ.
ನೈಟ್ ಸ್ವಲ್ಪ ಲೇಟ್ ಆಯಿತು ಮಲ್ಕೊಳ್ಳೋ ಅಷ್ಟೊತ್ತಿಗೆ, ಯಾಕಂದರೆ ಫಂಕ್ಷನ್ ಇದೆಲ್ಲ ಸ್ಯಾರಿ ಉಟ್ಕೋಬೇಕಂತ ಆ ಸ್ಯಾರಿ ಈ ಸ್ಯಾರಿ ಅಂತ ಸ್ಯಾರಿ ಸೆಲೆಕ್ಷನಲ್ಲಿ ನನ್ನ ಟೈಮ್ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಅದು ಉಟ್ಕೊಳ್ಳೋಣ ಇದು ಉಟ್ಕೊಳ್ಳೋಣ ಅಂತ ಚೆಕ್ ಮಾಡಿ ಮತ್ತು ಅಲ್ಲಿ ಫೈನಲಾಗಿ ಎಲ್ಲ ಬಟ್ಟೆ ಇಟ್ಕೊಂಡು ಆಗೋಷ್ಟರಲ್ಲಿ ಆಯಿತು. ಮತ್ತು ಎಲ್ಲ ಆದಮೇಲೆ ನೈಟ್ ನೋಡಿ ನಾನು ಮೆಹಂದಿ ಹಾಕಿಸ್ಕೊಂಡೆ. ನಮ್ಮ ಆಪೋಸಿಟ್ ಮನೆಯವರು ಅವ್ರ ಕಸಿನ್ ಹತ್ರ ಹಾಕಿಸ್ಕೊಂಡಿರೋದು. ನಾನಿಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ನನಗೆ ಇಷ್ಟ ಬಂದಿರೋದು ತೋರಿಸಿದ್ರೆ ಅವ್ರು ಹಾಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹಾಕಿದ್ರು. ಬೆಳಿಗ್ಗೆ ಎದ್ದು ತೊಳ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಈಗ ಸೆವೆನ್ ತರ್ಟಿ ಆಗಿದೆ, ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ಹೋಗಬೇಕು. ಅಲ್ಲಿ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ ಟೆನ್ ತರ್ಟಿ ಆ ಟೈಮ್ ಆಗುತ್ತೆ. ಅಲ್ಲಿ ಹೋದ ತಕ್ಷಣವೇ ಮತ್ತೆ ಅರಿಶಿನ ಶಾಸ್ತ್ರ ಇದೆ ಅಲ್ಲ, ಅಂದರೆ ಭತ್ತ ಕುಟ್ಟೋ ಶಾಸ್ತ್ರ. ತುಂಬ ದಿನಗಳಾದಮೇಲೆ ನಮ್ಮ ಮನೆಗಳಲ್ಲಿ ಒಂದು ಮದುವೆ ಆಗ್ತಾಯಿದೆ, ಹಂಗಾಗಿ ಸ್ವಲ್ಪ ಎಕ್ಸೈಟ್ಮೆಂಟೇ, ಚೆನ್ನಾಗಿ ರೆಡಿ ಆಗಬೇಕು ಅಂತ ನಾವು ನಮ್ಮ ಕಸಿನ್ಸ್ ಎಲ್ಲ ಅಂದ್ಕೊಂಡಿದ್ದೀವಿ. ಒಂದು ಪ್ಲ್ಯಾನ್ ಅದ್ರ ಪ್ರಕಾರ ಟೆನ್ ತರ್ಟಿನೋ ಲೆವೆನ್ಗೆ ಅನಿಸುತ್ತೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆನೇ ಅವರು ಶಾಸ್ತ್ರ ಮಾಡಬೇಕು, ಅಷ್ಟರಲ್ಲಿ ನಾವು ರೀಚ್ ಆಗಬೇಕು. ಇನ್ನು ಸ್ವಲ್ಪ ಬೇಗ ಎದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನನಗೆ ಅಲಾರಾಮ್ ಕೈ ಕೊಡ್ತು ಅಂತ. ಒಂದು ಸಲ ರಾತ್ರಿ ಎರಡು ಗಂಟೆಗೆ ಎದ್ದು ನೋಡಿದ್ದೀನಿ ಟೈಮ್. ಹೋಗೋ ಮನಸ್ಸಲ್ಲಿ ಬರೀ ಟೈಮ್ ಆಯ್ತೇನೋ ಟೈಮ್ ಆಯ್ತೇನೋ ಅಂತ ಪದೇ ಪದೇ ಚೆಕ್ ಮಾಡ್ತಾನೇ ಇದ್ದೆ. ಬಟ್ ನಾಲ್ಕು ಗಂಟೆ ಐದು ಗಂಟೆ ಆ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಬಂದುಬಿಟ್ಟು, ಹಂಗಾಗಿ ಚೆನ್ನಾಗಿ ಡೀಪ್ ನಿದ್ದೆಗೆ ಹೋಗ್ಬಿಟ್ಟು ಅಲಾರಾಮ್ ಸೌಂಡ್ ನನಗೆ ಕೇಳಿಸ್ಲೇ ಇಲ್ಲ.
ಸ್ವಲ್ಪ ಅದೊಂದು ಬೇಜಾರಾಯಿತು. ಆದರೂ ಕೂಡ ಆ ಟೈಮ್ಗೆ ಕರೆಕ್ಟಾಗಿ ರೀಚ್ ಆಗಬೇಕು ಅಂತ ತುಂಬ ಫಾಸ್ಟಾಗಿ ಹೋಗ್ತಾಯಿದ್ವಿ. ನೋಡೋಣ, ಅಲ್ಲಿ ಹೋದ ತಕ್ಷಣ ಮತ್ತೆ ನಾನು ರೆಡಿ ಆಗೋದು ಬೇರೆ ಇದೆ. ರೆಡಿಯಾಗಿ ಮತ್ತು ಅಲ್ಲಿ ಅವ್ರ ಮನೆ ಹತ್ರ ಹೋಗ್ಬೇಕು. ಮನೆ ಅಂದರೆ ನಮ್ಮ ಪಕ್ಕದ ಮನೆಯೇ. ನೋಡಿ, ಬೆಳಗ್ಗೆ ಸೆವೆನ್ ತರ್ಟಿಗೆ ಮನೆ ಬಿಟ್ವಿ. ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಕೆ ಆರ್ ಪುರ್ ಮಾರ್ಕೆಟ್ ಇದೆ ಅಲ್ಲ, ಎಷ್ಟೊಂದು ಜನ ಇದ್ದಾರೆ ಅಂದರೆ ಸೆವೆನ್ ತರ್ಟಿಗೆ ಅಷ್ಟು ಬ್ಯುಸಿ ಇದೆ. ಇನ್ನು ಫುಲ್ ಡೇ ಎಲ್ಲ ಎಷ್ಟು ರಶ್ ಇರ್ಬೋದು. ತುಂಬ ಸಲ ನಾನು ಹೋಗುವಾಗ ಬರುವಾಗ ನೋಡಿದ್ದೀನಿ. ಆದರೆ ಯಾವತ್ತೂ ಹೋಗಿ ನಾನು ಮಾರ್ಕೆಟಲ್ಲಿ ಏನು ತರಕಾರಿ ತಂದಿದ್ದು ಇಲ್ಲ. ಅವಾಗವಾಗ ಹೂವು ಏನಾದರೂ ಹಬ್ಬದ ಟೈಮಲ್ಲಿ ಆ ಥರ ಇದ್ದಾಗ ಹೂವು ಒಂದು ತಗೊಬಂದಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಎಂದೂ ತರಕಾರಿಗಂತೂ ಹೋಗೇ ಇಲ್ಲ. ಮಧ್ಯದಲ್ಲಿ ನಿಲ್ಲಿಸಿದ್ವಿ, ಯಾಕಂದರೆ ಊರಿಗೆ ಹೋಗ್ತಾ ಇದೀವಲ್ಲ, ಫ್ರೂಟ್ಸ್ ತಗೊಳ್ಳೋಣ ಅಂತ. ನೋಡಿ, ಮಾರ್ನಿಂಗ್ ಟೈಮ್ ಎಷ್ಟೊಂದು ಬಿಸಿಲಿದೆ ನೋಡ್ಬೋದೇನೋ, ಮಧ್ಯಾಹ್ನ ಆಗಿದೆ ಅನ್ನೋ ಥರ ಬಿಸಿಲಿದೆ. ಅಷ್ಟು ಬಿಸಿಲು ಬರ್ತಾಯಿದೆ ಬೆಳಿಗ್ಗೆ ಬೆಳಿಗ್ಗೆನೆ. ನನ್ನ ಚಿಕ್ಕ ಮಗ ಅಂತೂ ನೋಡಿ, ನನ್ನ ಮಗ ಕಾರ್ ಹತ್ತ ತಕ್ಷಣವೇ ಬೇಗ ಮಲ್ಕೊಬಿಟ್ಟಿದ್ದಾನೆ. ಯಾಕಂದರೆ ಬೆಳಿಗ್ಗೆ ಬೇಗ ಎಬ್ಬರಿಸಿದ್ದೆ, ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡಿದ್ದ. ಈಗ ನಾವೆಲ್ಲ ಫ್ರೂಟ್ಸ್ ತಗೊಳ್ಳೋಣ ಅಂತ ನಿಲ್ಲಿಸಿದ್ವಿ, ಹಂಗಾಗಿ ಆ ಸೌಂಡ್ಗೆ ಎದ್ದಿದ್ದಾನೆ. ನಾನು ಪದೇ ಪದೇ ನನ್ನ ಮೆಹಂದಿ ನೋಡ್ಕೊತಾನೆ ಇದ್ದೆ, ಯಾಕಂದರೆ ತುಂಬ ದಿನಗಳಾದಮೇಲೆ ಮೆಹಂದಿ ಹಾಕ್ಕೊಂಡಿದ್ದೆ. ಏನೋ ಒಂಥರ ತುಂಬಾ ಇಷ್ಟ ಆಯಿತು ಆ ಡಿಸೈನು ಅದೆಲ್ಲನೂ ಕೂಡ. ಇದು ನಮ್ಮೂರ ಹತ್ರ, ಅಂದರೆ ನಮ್ಮೂರಿಗೊಂದು ಹತ್ತು ಕಿಲೋಮೀಟ್ರ್ ದೂರ, ಮಧುಗಿರಿ ತಾಲೂಕಲ್ಲಿ ಬರುತ್ತೆ. ಇದು ಜಯಮಂಗ್ಲಿ ನದಿ. ಇದು ಟೂ ಮಂತ್ಸಿಂದ ಹಿಂಗೆ ನೀರು ಹರಿತಾನೇ ಇದೆ. ನಾನು ಆಗಲೇ ಒಂದು ಟೂ ಮಂತ್ಸ್ ಬ್ಯಾಕ್ ಒಂದು ವಿಡಿಯೋ ತೆಗೆದಿದ್ದೆ. ನಾವು ಊರಿಗೆ ಹೋಗೋಂಥ ಟೈಮಲ್ಲಿ ಇಲ್ಲಿಗೆ ಬಂದು ಒಂದು ಟೂ ಅವರ್ಸ್ ನೀರಲ್ಲೆಲ್ಲ ಸ್ಪೆಂಡ್ ಮಾಡಿದ್ವಿ. ಆವತ್ತಿಂದ ಇವತ್ತುವರೆಗೂ ನೀರು ಹರಿತಾನೇ ಇದೆ. ನೋಡಿ, ಸೇತುವೆ ಕಟ್ಟಿದ್ದಾರೆ ಮಧ್ಯದಲ್ಲಿ ಬ್ರಿಡ್ಜು, ಅದ್ರ ಮೇಲೆ ಹರಿತಾ ಇದೆ. ಅಂದರೆ ಇದು ಈ ಕಡೆ ನೀರೆಲ್ಲ ಮೇಲೆ ಬರ್ತಾಯಿತ್ತು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ವಿಡಿಯೋ ತೆಗೆದೇ. ಇದೆ ನಮ್ಮೂರಿಂದ ಒಂದು ಟೆನ್ ಕಿಲೋಮೀಟರ್ಸ್ ದೂರ ಇರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು ಇವು. ಅವಾಗೆಲ್ಲ ನಾನು ವಿಡಿಯೋ ತೆಗೆದಿದ್ದು ಇದಕ್ಕೆ ನೋಡೋಕ್ಕಂತಲೇ ನಾವು ಆಗ ಬಂದಿದ್ವಿ. ಬಂದು ಅಲ್ಲೊಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿದ್ವಿ. ಈಗ ಟೈಮ್ ಆಗಿದೆಲ್ಲ, ಹಂಗಾಗಿ ಎಲ್ಲೂ ಸ್ಟಾಪ್ ಅಂತೂ ಮಾಡಿಲ್ಲ. ಹೋಗೋ ದಾರಿಯಲ್ಲಿ ಆನ್ the ವೇನಲ್ಲಿ ವಿಡಿಯೋ ತೆಗ್ದಿರೋದು ಅಷ್ಟೇ. ಈಗ ನೀರಿನ ಮಟ್ಟ ಹರಿಯೋದು ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ಈ ರೋಡಲ್ಲಿ ವೆಹಿಕಲ್ಸ್ ಸ್ವಲ್ಪ ನಿಧಾನಕ್ಕೆ ಓಡಾಡ್ಬೋದು. ಮೊನ್ನೆ ರೀಸೆಂಟಾಗಿ ಒಂದು ಟ್ವೆಂಟಿ ಡೇಸ್ ಬ್ಯಾಕು ಇಲ್ಲಿ ಯಾವುದೇ ಈ ರೋಡಲ್ಲಿ ಒಂದು ಬೈಕ್ ಕೂಡ ಬಿಡ್ತಿರ್ಲಿಲ್ಲಂತೆ. ಅಲ್ಲಿ ಆ ಟೈಮಲ್ಲಿ ಜಾಸ್ತಿ ನೀರು ಬರ್ತಾ ಇತ್ತಂತೆ. ಈಗ ಬಿಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ವಿಡಿಯೋ ತೆಗೆದೆ. ನಮ್ಗೆ ಇಲ್ಲಿ ಏನಾಯ್ತು ಅಂದರೆ ಗೊತ್ತೇ ಆಗಲಿಲ್ಲ. ಕೆಳಗಡೆ ಸ್ವಲ್ಪ ದೊಡ್ಡದಾಗಿ ಹಳ್ಳ ಇದೆ, ನೀರಲ್ಲಿ ನಮ್ಗೆ ಕಾಣಿಸ್ಲೇ ಇಲ್ಲ. ಸಡನ್ನಾಗಿ ಟೈರ್ ಹಳ್ಳದಲ್ಲಿ ಹೋಗಿ ಸ್ವಲ್ಪನೇ ಇದು ಕಾರೇ ಶೇಕ್ ಆದಂಗಾಯಿತು. ಇದು ನಾವು ಮನೆಗೆ ಬಂದುಬಿಟ್ವಿ. ಬಂದುಬಿಟ್ಟು ಟೈಮ್ ಆಗಿತ್ತಲ್ಲ, ಹಂಗಾಗಿ ಬೇಗ ಬೇಗ ರೆಡಿಯಾಗಿ ಹೋದೆ. ಬಟ್ ಒಂದೇನಾಯಿತು ಅಂದರೆ ಆದರೆ ಏನಾಯಿತು ಅಂದರೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ ಇನ್ನೊಂದು ಹದಿನೈದು ನಿಮಿಷ ಇತ್ತು ನನಗೆ ಟೈಮು. ಅಷ್ಟರಲ್ಲಿ ಸ್ಟಾರ್ಟ್ ಮಾಡೇ ಬಿಟ್ಟಿದ್ದರು. ನಾನೊಂದು ಮಿಸ್ ಮಾಡಿಕೊಂಡೆ. ನಮ್ಮ ಕಸಿನ್ಸ್ ಎಲ್ಲರೂ ಕೂಡ ಇದ್ದಾರೆ, ಬಟ್ ನಾನು ಒಬ್ಬಳೇ ಇಲ್ಲ. ವಿಡಿಯೋದಲ್ಲಿ ನೋಡಿರ್ಬೋದು ಅದೇ ಶಾಸ್ತ್ರ. ನಾನು ಸ್ವಲ್ಪ ಲೇಟ್ ಆಯಿತು. ಬಂದಮೇಲೆ ಡ್ರೆಸ್ಸಲ್ಲೇ ಹೋಗಿದ್ರೆ ಆಗ್ತಿತ್ತೇನೋ, ಬಟ್ ನಾನು ಸ್ಯಾರಿ ಹಾಕ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಯಿತು. ಊರಿನ ಜನ ಎಲ್ಲರೂ ಬಂದು ಆ ಶಾಸ್ತ್ರ ಎಲ್ಲ ಮುಗಿಸಿ ಎಲ್ಲರೂ ಊಟ ಮಾಡ್ತಾಯಿದ್ರು. ನಾನು ಹೋಗೋ ಅಷ್ಟರಲ್ಲಿ ಕಂಪ್ಲೀಟಾಗಿ ಶಾಸ್ತ್ರ ಎಲ್ಲ ಅದು ಮುಗ್ದಿತ್ತು. ಮತ್ತು ದೇವಸ್ಥಾನಕ್ಕೆ ಹೋಗೋದು, ಇನ್ನು ಬೇರೆ ಶಾಸ್ತ್ರಗಳೆಲ್ಲ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡಿ ಮತ್ತು ಎಲ್ಲರೂ ಕೂಡ ಮದುವೆ ಹೆಣ್ಣು ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ತೆಗೆಸಿರುವಂಥ ಫೋಟೋಗಳು ಇವು ನೋಡಿ. ಎಲ್ಲ ಶಾಸ್ತ್ರ ಆದಮೇಲೆ ನಾವು ಫೋಟೋಸ್ ತೆಗೆಸ್ಕೊಂಡ್ವಿ. ಕನಿಷ್ಠ ಇದಾದರೂ ನೆನಪಿರಲಿ, ಬಂದಿದ್ದೀನಿ, ಪ್ರೂಫ್ ಇರಲಿ ಅಂತ ತಗೊಂಡಿದ್ದೀನಿ. ಬಟ್ ಅಲ್ಲಿಗೆ ಆ ಟೈಮ್ಗೆ ನಾನು ರೀಚ್ ಆಗಬೇಕು ಅಂತ ತುಂಬಾ ಟ್ರೈ ಮಾಡಿದೆ, ಬಟ್ ಸ್ವಲ್ಪ ನನಗೆ ಅನುಕೂಲ ಆಗಲೇ ಇಲ್ಲ. ನಾನು ಮದುವೆ ಮನೆಗೆ ಹೋಗೋಷ್ಟೆಲ್ಲ ಸ್ವಲ್ಪ ಶಾಸ್ತ್ರಗಳಾಗೋಗಿತ್ತು. ಇನ್ನು ಇರೋ ಬರೋ ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಮಾಡಿ ಮತ್ತು ಊಟ ಮುಗಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಮನೆಗೆ ನಮ್ಮ ಮನೆಗೆ ಬರೋಷ್ಟ್ರಲ್ಲಿ ಟೂ ತರ್ಟಿ ತ್ರೀ ಆಯಿತು. ಇನ್ನು ಬಂದ ತಕ್ಷಣ ಮತ್ತೆ ಗಡ್ಬಿಡಿ, ಮತ್ತೆ ಬಟ್ಟೆ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಏನಕ್ಕಂದರೆ ನೈಟ್ ರಿಸೆಪ್ಷನ್ ಇದೆ ಅಲ್ಲ, ಮದುವೆ ಬಂದುಬಿಟ್ಟು ಗೌರಿಬಿದನೂರಲ್ಲಿ ಇರೋದು. ಒಂದು ರಿಸೆಪ್ಷನ್ನು ಮತ್ತು ಬೆಳಿಗ್ಗೆ ಮದುವೆ ಎರಡು ಕೂಡ ಅಲ್ಲೇ. ಅದಕ್ಕೋಸ್ಕರ ಈಗ ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ಅಕ್ಕವ್ರಿದ್ದಾರೆ, ಅಲ್ಲಿ ಹೋಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಒಂದು ಫೋರ್ ಫೋರ್ ತರ್ಟಿಗೆ ಹಂಗೆ ಮನೆ ಬಿಟ್ಟಿದ್ದೀವಿ. ಅಲ್ಲಿಂದ ಒನ್ ಅವರ್ ಜರ್ನಿ ನಮ್ಮೂರಿಂದ ಗೌರಿಬಿದನೂರಿಗೆ. ಅಲ್ಲೋಗಿ ಆಮೇಲೆ ಮಕ್ಕಳನ್ನ ರೆಡಿ ಮಾಡಿಸಿ ನಾವು ರೆಡಿ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಬೇಗನೆ ಬಿಟ್ಟಿದ್ವಿ. ಮುಂದೆ ಕೂತ್ಕೊಂಡಿರೋರು ನಮ್ಮ ಅಪ್ಪಾಜಿ ಮತ್ತು ಈ ಕಡೆ ನಮ್ಮ ಅತ್ತಿಗೆ ಅಂದ್ರಿಬ್ಬರು ಮಕ್ಕಳು ನೋಡಿ ಎಲ್ಲರೂ ಕೂಡ ಹೋಗ್ತಾಯಿದ್ದೀವಿ. ಫಸ್ಟಿಗೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ಚೌಟ್ರಿಗೆ ಕಳಿಸಿ ಆಮೇಲೆ ನಾವು ಸ್ವಲ್ಪ ಹಂಗೆ ನಿಧಾನಕ್ಕೆ ರೆಡಿಯಾಗಿ ಹೋಗೋಣ ಅಂತ. ನಾವು ಆಗಲೇ ತೋರಿಸಿದ್ನಲ್ಲ, ಅದೇ ದಾರಿಯಲ್ಲಿ ಮತ್ತೆ ರಿಟರ್ನ್ ಹೋಗ್ತಾ ಇರೋದು. ಈಗ ಇದು ನೈಟ್ ರಿಸೆಪ್ಷನ್ ಟೈಮ್ಗೆ ರೆಡಿಯಾಗಿ ಹೋಗಿದ್ದೀವಿ. ಎಲ್ಲ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರನ್ನೂ ವಿಡಿಯೋ ತೆಗಿಯೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಯಾಕಂದರೆ ನನ್ನ ಚಿಕ್ಕ ಮಗ ಇದ್ನಲ್ಲ ದುಷ್ಯಂತ, ಅವತ್ತು ಎಷ್ಟೊಂದು ಹಠ ಮಾಡ್ತಾ ಇದ್ದ ಅಂದರೆ ಸುಮ್ಮ ಸುಮ್ಮನೆ ಅಳ್ತಾನೇ ಇದ್ದ. ಒಂಥರ ಹಿಂಸೆ ಆಗ್ತಿತ್ತು ನಿಜ ಹೇಳಬೇಕು ಅಂದರೆ. ಸುಮ್ಮನೆ ಇದು ಮಾಡ್ತಾಯಿದ್ದೆ, ಏನೋ ಒಂದು ತಕರಾರು. ಹಂಗಾಗಿ ವಿಡಿಯೋ ತೆಗಿಯೋಕ್ಕೆ ಆಗಲಿಲ್ಲ. ಜಸ್ಟ್ ಅಲ್ಲೊಂದು ಇಲ್ಲೊಂದು ಕ್ಲಿಪ್ ತೆಗ್ದಿರೋದು ಅಷ್ಟೇ. ಇದು ನಮ್ಮ ಅಕ್ಕವ್ರ ಮನೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಮುಹೂರ್ತಕ್ಕೆ ರೆಡಿ ಆಗಿರೋದು. ರಾತ್ರಿ ರಿಸೆಪ್ಷನ್ ಆದ ತಕ್ಷಣವೇ ಮನೆಗೆ ಹೋಗಿ, ಅಂದರೆ ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಅಲ್ಲೇ ಮಲ್ಕೊಂಡು ಬೆಳಿಗ್ಗೆ ಎದ್ದು ಎಲ್ಲರೂ ಕೂಡ ರೆಡಿಯಾಗಿ ಈಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಸ್ವಲ್ಪ ಒಂದು half an hour one hour ಮುಂಚೆನೇ ಹೋದ್ವಿ, ಬೇಗನೆ ರೆಡಿ ಆಗಿದ್ವಿ. ನಿನ್ನೆ ಸರಿಯಾಗಿ ಅಲ್ಲಿ ಊರಲ್ಲೂ ಕೂಡ ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಈಗಲಾದರೂ ಬೇಗ ಹೋಗೋಣ ಅಂತ ಎಲ್ಲರೂ ಕೂಡ ಏನೋ ತುಂಬ ಫಾಸ್ಟಾಗಿ ಆಯಿತು. ಒಂದು half an hour one hour time ಇತ್ತು ಮುಹೂರ್ತಕ್ಕೂ ಮುಂಚೆ. ಹಾಗಾಗಿ ಹೋಗಿದ ತಕ್ಷಣವೇ ಟಿಫನ್ ತಿಂದುಬಿಟ್ಟು ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ತಗೊಂಡ್ವಿ. ಅಂದರೆ ಎಲ್ಲ ಫ್ಯಾಮ್ಲಿ ಫೋಟೋಸ್ ಅವು ಇವೆಲ್ಲ ಮುಹೂರ್ತಕ್ಕಿಂತ ಜಾಸ್ತಿ ಟೈಮ್ ಇತ್ತು. ಆ ಟೈಮಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲರೂ ಕೂಡ ತೆಗೆಸ್ಕೊಂಡ್ವಿ. ಎಲ್ಲ ಫ್ಯಾಮ್ಲೀಸ್ ಇತ್ತಲ್ಲ, ಎಲ್ಲರೂ ತೆಗೆಸ್ಕೊಂಡ್ವಿ. ನಮ್ಮಮ್ಮ, ನಮ್ಮ ಅತ್ತಿಗೆ ಅಂದರೆ ಇವರಿಬ್ಬರು, ಅಲ್ಲಿ ನೋಡಿ ಎಲ್ಲ ಮಕ್ಕಳು, ನಮ್ಮ ಅಕ್ಕ ಅವರೇ ಗೌರಿಬಿದನೂರು ಅಂತ ಹೇಳಿದ್ನಲ್ಲ, ಇವರೇ ನಮ್ಮಿಬ್ಬರು ಅತ್ತಿಗೆಯಂದಿರು. ಎಲ್ಲರೂ ಕೂಡ ಬಂದಿದ್ದರು, ಬಟ್ ಯಾರ್ಯಾರು ಸಿಕ್ಕಿದ್ರು ಅವ್ರಿಗೆ ಮಾತ್ರ ನಾನು ವಿಡಿಯೋ ತೆಗೆದಿದ್ದೀನಿ ಅಷ್ಟೇ. ನಾನು ಹೇಳಿದ್ನಲ್ಲ, ನಾನು ದುಷ್ಯಂತ್ನಿಂದ ಸ್ವಲ್ಪ ವಿಡಿಯೋ ತೆಗೆಯೋದೇ ಕಷ್ಟ ಆಯಿತು, ಹಂಗಾಗಿ ಅಲ್ಲಲ್ಲಿ ವಿಡಿಯೋ ತೆಗೆದಿರೋದನ್ನ ಆ್ಯಡ್ ಮಾಡಿದ್ದೀನಿ. ಮದುವೆ ಟೈಮಲ್ಲಿ ಮದುವೆ ಹೆಣ್ಣು ಫುಲ್ ಬ್ಯುಸಿ ಇರ್ತಾಳೆ ಅಂತ ಮುಹೂರ್ತಕ್ಕೆ ಮುಂಚೆ ಫೋಟೋ ತೆಗೆಸ್ಕೊಂಡು, ಇದೆಲ್ಲ ಮಕ್ಕಳ ಗ್ಯಾಂಗು. ಇನ್ನು ದೊಡ್ಡವರು ತುಂಬ ಜನನೇ ಇದ್ದರು, ಅವರು ಬಂದಿಲ್ಲ. ಇದು ನಮ್ಮ ಕಸಿನ್ಸು, ನಾವು ಮತ್ತು ನಮ್ಮ ಹಸ್ಬೆಂಡು. ಇವೆಲ್ಲ ಚಿಕ್ಕ ಮಕ್ಕಳ ಫೋಟೋಸ್. ಈ ರೀತಿ ಆಯಿತು. ನಾವೇನಂದರೆ ಮುಹೂರ್ತಕ್ಕೆ ಸ್ವಲ್ಪ ಬೇಗನೆ ಬಂದಿದ್ವಿ, ಒಂದು ಒನ್ ಅವರ್ ಮುಂಚೆ. ಹಂಗಾಗಿ ನಮಗೆ ಸ್ವಲ್ಪ ಟೈಮ್ ಸಿಕ್ತು. ಬೇಗ ಟಿಫನ್ ತಿಂದುಬಿಟ್ಟು ಬಂದು ಔಟ್ಸೈಡ್ ಎಲ್ಲ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿತ್ತು, ಹಂಗಾಗಿ ತುಂಬಾ ಫೋಟೋಸ್ ಎಲ್ಲ ತಗೊಂಡ್ವಿ. ಇದು ಬಂದುಬಿಟ್ಟು ಮುಹೂರ್ತದ ಟೈಮ್ ನೋಡಿ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೈಟು ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಊಟ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಇದು ಮುಹೂರ್ತದ ಟೈಮು. ಮದುವೆ ಹೆಣ್ಣು ಬಂದುಬಿಟ್ಟು ನಮ್ಮ ಚಿಕ್ಕ ತಾತನ ಮೊಮ್ಮಗಳು, ಅಂದರೆ ಈಗ ನಮ್ಮ ಅಪ್ಪಾಜಿಯವ್ರ ಅಪ್ಪ ಇದ್ದಾರಲ್ಲ, ಮತ್ತು ಅವ್ರ ತಾತ, ಇಬ್ಬರು ಅಣ್ಣ ತಮ್ಮಂದಿರು. ಹಾಗಾಗಿ ನಮ್ಮ ಕಸಿನ್ ಅವ್ರ ಮದುವೆನೇ ಬಂದಿರೋದು. ಹೆಣ್ಮಕ್ಳಿಗೆ ಇದೊಂದು ಕಷ್ಟದ ಸಮಯ ಅಂತಲೂ ಹೇಳ್ಬೋದು, ಹಾಗೆ ಸಂತೋಷದ ಸಮಯ ಅಂತಲೂ ಕೂಡ ಹೇಳ್ಬೋದು. ಸಂತೋಷ ಏನಂದರೆ ಜೀವನ, ಹೊಸ ಜೀವನ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತ. ಆದರೆ ಕಷ್ಟದ ಸಮಯ ಏನಂದರೆ ನಮ್ಮ ಜೊತೆ ಹುಟ್ಟಿ ಬೆಳೆದಂಥ ಅಣ್ಣ ತಮ್ಮಂದಿರು, ತಂದೆ ತಾಯಿ ನಮ್ಮ ತವ್ರ ಮನೆಯನ್ನು ಬಿಟ್ಟು ಬೇರೊಂದು ಮನೆಗೆ ಹೋಗಬೇಕು ಅನ್ನೋದು ಯಾವುದೇ ಹೆಣ್ಮಕ್ಳಿಗೆ ಆಗಲಿ ಅದಂತೂ ತಪ್ಪಿದ್ದಲ್ಲ. ಅದು ತುಂಬಾ ಬೇಜಾರಾಗುತ್ತೆ. ಒಂದು ಕಡೆ ಸಂತೋಷವೂ ಇರುತ್ತೆ, ಮತ್ತೊಂದು ಕಡೆ ದುಃಖನೂ ಆಗುತ್ತೆ. ಇನ್ನು ಬರೀ ಹೆಣ್ಮಕ್ಳಿಗೆ ಆಗುತ್ತೆ ಅಲ್ವಾ, ಗಂಡು ಮಕ್ಳೇನು ಆರಾಮಾಗಿರ್ತಾರೆ. ಆದರೆ ನಮ್ಮೆಲ್ಲ ಹೆಣ್ಮಕ್ಳಿಗೆ ಇದೊಂದು ಕಷ್ಟ ಅಂತಲೇ ಹೇಳ್ಬೋದು. ನೋಡಿ, ಮುಹೂರ್ತ ಎಲ್ಲ ಆಗಿ ಮತ್ತು ಎಲ್ಲ ಶಾಸ್ತ್ರಗಳು ಹಾಲೆರಿಯೋದಂತ ಇದೆಲ್ಲ ಆಗ್ತಾರೆ. ಅದೆಲ್ಲ ಆದಮೇಲೆ ಊಟ ಎಲ್ಲ ಅದು ಎಲ್ಲರೂ ಕೂಡ ಹೋಗ್ಬಿಟ್ರು ಅವ್ರವ್ರ ಮನೆಗಳಿಗೆ. ನೆಕ್ಸ್ಟ್ ನಾವು ಮಾತ್ರ ಮದುವೆ ಹೆಣ್ಣು ಜೊತೆ, ಮದುವೆ ಗಂಡು ಜೊತೆ, ಮದುವೆ ಗಂಡಿದೆಯಲ್ಲ ಅವ್ರ ಮನೆಗೆ ಬಂದಿದ್ವಿ. ಅವತ್ತೇ ಮಡ್ಲಕ್ಕಿ ಕಟ್ಟಿ ಅವತ್ತೇ ಅವ್ರ ಗಂಡಿನ ಮನೆಗೆ, ಅಂದರೆ ಚೌಟ್ರಿಯಿಂದನೇ ಗಂಡಿನ ಮನೆಗೆ ಬಂದ್ವಿ. ಬೆಂಗಳೂರಿಗೆ ಬರೋ ದಾರಿಯಲ್ಲೇ ಇವ್ರ ಊರು, ಅಂದರೆ ಗಂಡಿನೂರು ಇರೋದು. ಹಂಗಾಗಿ ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಕ್ಕಳು ಮತ್ತು ನಮ್ಮ ಚಿಕ್ಕಪ್ಪನ ಮಗಳು ಯಲಹಂಕದಲ್ಲಿದ್ದಾರಲ್ಲ ಅವ್ರ ಫ್ಯಾಮ್ಲಿ ಇಬ್ಬರು ಕೂಡ ಇವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು, ಅಂದರೆ ಒಂದು ಫೋರ್ ತರ್ಟಿವರೆಗೂ ಅವ್ರ ಮನೆಯಲ್ಲಿ ಇದ್ದು ಆಮೇಲೆ ನಾವು ಬೆಂಗಳೂರಿಗೆ ಸ್ಟಾರ್ಟ್ ಆದ್ವಿ. ಪಾಪ ಹೊಸ್ದಾಗಿ ಮದುವೆ ಆಗಿರುತ್ತಲ್ಲ, ಯಾವುದೇ ಹೆಣ್ಮಗಳಿಗೆ ಸ್ವಲ್ಪ ಟೆನ್ಷನ್ನು ಭಯ ಅನ್ನೋದು ಇರುತ್ತೆ ಹೊಸ್ದಾಗಿ ಮ ಗಂಡಿನ ಮನೆಗೆ ಬಂದಾಗ. ಹಂಗಾಗಿ ಸ್ವಲ್ಪ ಹೊತ್ತು ನಮ್ಮ ತಂಗಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಎಲ್ಲರೂ ಕೂಡ ಫೋರ್ ತರ್ಟಿಗೆ ರಿಟರ್ನ್ ಸ್ಟಾರ್ಟ್ ಆದ್ವಿ ಬೆಂಗಳೂರಿಗೆ. ಅಲ್ಲಿ ಊಟ ಎಲ್ಲ ತಿಂದು ಗಂಡಿನ ಮನೆಯಲ್ಲಿ ಮತ್ತೆ ನಾವು ಬಂದ್ವಿ. ಅಲ್ಲಿ ಫೋರ್ ತರ್ಟಿಗೆ ಹಂಗೆ ಬಿಟ್ಟರೆ ನಾವು ಯಲಹಂಕಗೆ ಒಂದು ಸಿಕ್ಸ್ಗೆ ಹಂಗೆ ಬಂದ್ವಿ. ಬಟ್ ಅವರು ನನ್ನ ತಂಗಿದ್ಲಲ್ಲ ಚಿಕ್ಕಪ್ಪನ ಮಗಳು, ಅವಳು ಯಲಹಂಕದಲ್ಲಿ ನಮ್ಮ ಮನೆಗಿದ್ದು ಊಟ ಮಾಡ್ಕೊಂಡು ಹೋಗೋರಂತೆ ಬನ್ನಿ, ಮತ್ತೆ ಹೋಗಿ ನೀವು ಮಾಡ್ಕೊಂಡು ತಿನ್ನೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದು. ಹಂಗಾಗಿ ಮತ್ತೆ ಯಲಹಂಕದಲ್ಲಿ ಇಳಿದು ಅಲ್ಲಿ ಒಂದು ಟೂ ಅವರ್ಸ್ ಆ ರೀತಿ ಇದ್ದು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಆಮೇಲೆ ಸ್ವಲ್ಪ ಲೇಟಾಗಿ ಮನೆ ಬಿಟ್ವಿ. ಒಂದು ಏಯ್ಟ್ ಫಾರ್ಟಿ ಫೈವ್ ಹಂಗೆ ಅವರು ಯಲಹಂಕದಿಂದ ಬಿಟ್ವಿ. ಯಾಕಂದರೆ ಆ ಟೈಮಲ್ಲಾದರೆ ಟ್ರಾಫಿಕ್ ಅಷ್ಟಾಗಿರಲ್ಲ ಅಂತ ಹೇಳ್ಬಿಟ್ಟು ಒಂದು eight forty five eight fifty ಆ ಟೈಮ್ಗೆ ಬಿಟ್ವಿ. ಆದರೆ ತುಂಬ ಫಾಸ್ಟಾಗೇ ಬಂದುಬಿಟ್ವಿ ಅಂತ ಹೇಳ್ಬೋದು. ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ನಾವು ಯಲಹಂಕದಿಂದ ಕೆ ಆರ್ ಪುರಂ ರೀಚ್ ಆಗಿಬಿಟ್ಟಿದ್ವಿ. ಯಾಕಂದರೆ ಆ ಟೈಮಲ್ಲಿ ಅಷ್ಟೊಂದು ಟ್ರಾಫಿಕ್ ಇರಲ್ಲ. ಅದೇ ನಾರ್ಮಲಾಗಿ ಸಿಕ್ಸ್ಗೆ ನಾವು ಬಂದಿದ್ದರೆ ಆ ಟಿನ್ ಫ್ಯಾಕ್ಟ್ರಿ ದಾಟ್ಕೊಂಡು ಹೋಗಬೇಕು ಅಂದ್ರೇ ತುಂಬ ಕಷ್ಟ ಆಗುತ್ತೆ, ಅಷ್ಟು ಟ್ರಾಫಿಕ್ ಇರ್ತಿತ್ತು. ಆದರೆ ಈ ಟೈಮಲ್ಲಿ ಟ್ರಾಫಿಕ್ ಇರಲಿಲ್ಲ, ತುಂಬ ಫಾಸ್ಟಾಗಿ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಸ್ಕೂಲು ಬೇರೆ ಇದೆ, ಮಕ್ಕಳು ಬೇಗ ಮಲ್ಕೊಂಡ್ರೆ ಮತ್ತೆ ಬೆಳಿಗ್ಗೆ ಬೇಗ ಎದ್ದೊಳಕ್ಕಾಗ ಎದ್ದೊಳಕ್ಕೆ ಆಗುತ್ತೆ. ನೋಡಿ, ಇದು ಗೊತ್ತಲ್ಲ, ಇದು ಮಾನ್ಯತಾ ಟೆಕ್ ಪಾರ್ಕ್ ಹೆಬ್ಬಾಳ. ಅಲ್ಲಿಂದ ಹೋದ್ವಿ. ಅಲ್ಲಿ ನೈಟ್ ಟೈಮ್ ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲೆಲ್ಲ ಲೈಟಿಂಗ್ಸ್ ಅಲ್ಲೆಲ್ಲ. ಹಂಗಾಗಿ ಜಸ್ಟ್ ಒಂದು ವಿಡಿಯೋ ತೆಗೆದೆ. ನಾರ್ಮಲಾಗಿ ನಾವು ಯಾವಾಗಲೂ ಡೇ ಟೈಮಲ್ಲೇ ಓಡಾಡ್ತಿದ್ದು, ನೈಟ್ ಟೈಮ್ ತುಂಬ ಚೆನ್ನಾಗಿತ್ತು. ಆ ಕಂಬಗಳಿಗೆಲ್ಲ ಲೈಟಿಂಗ್ಸು ಇಲ್ಲ ಕಲ್ಲರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಈ ರೀತಿ ಫುಲ್ ಬೆಂಗಳೂರಲ್ಲೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಕಂಬಗಳು ಕೂಡ ಎಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಿಂಗಾಯಿತು ನಮ್ಮ ಮದುವೆ ಲಾಗು. ಟೂ ಡೇಸ್ ಕೂಡ ಈ ರೀತಿ ಆಯಿತು. ಸ್ವಲ್ಪ ಹಾಲ್ಡೇಸಲ್ಲಾಗಿದ್ದರೆ ಇನ್ನು ಒಂದು ಟೂ ಡೇಸ್ ಎಕ್ಸ್ಟ್ರಾನೇ ಟೈಮ್ ಆಗ್ತಿತ್ತೇನೋ. ಮುಂಚೆನೇ ಹೋಗಿ ಇನ್ನು ಸ್ವಲ್ಪ ಮದುವೆ ಆದಮೇಲೆ ಲೇಟಾಗಿ ಬರ್ತಿದ್ವಿ. ಆದರೆ ಮಕ್ಕಳಿಗೆ ಸ್ಕೂಲಿದೆ, ಸ್ಯಾಟರ್ಡೆ ಸಂಡೇ ಮಾತ್ರ ರಜೆ ಇರೋದು. ಹಂಗಾಗಿ ಟೂ ಡೇಸ್ ಮಾತ್ರ ಇದ್ವಿ ನಮ್ಮೂರಿಗೂ ಕೂಡ. ಮತ್ತು ರಿಟರ್ನ್ ಹೋಗಿಲ್ಲ, ಬೆಂಗಳೂರಿಗೆ ಮದುವೆ ಮುಗಿಸ್ಕೊಂಡು ಮತ್ತೆ ನಾವು ಬೆಂಗಳೂರಿಗೆ ವಾಪಸ್ ಬಂದುಬಿಟ್ವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಸಿಗ್ತೀನಿ. Thanks for watching.